ಹಾಕಿದ್ರು ಹೇಳಿದ್ರಲ್ಲ, ಅದನ್ನ ಹಾಕೊಂಡು ಬನ್ನಿ.
ಹಾಂ, ಸರಿ ಸ್ವಾಮಿ. ಪರಮೇಶ್ವರ್ ಸತೀಶ್ ಜಾರಕಿಹೊಳಿ ಭೇಟಿ ಬಗ್ಗೆ ಏನು ಹೇಳ್ತೀರಿ?
ಭೇಟಿನ ಯಾವ್ದು ಅಂದರೆ ಅವರೊಬ್ಬರು ರಾಷ್ಟ್ರದ ಅಧ್ಯಕ್ಷನ ಅಥವಾ ಸೀನಿಯರ್ ಲೀಡರ್ನ ಭೇಟಿ ಮಾಡೋದು ಮಾತಾಡೋದೆಲ್ಲ ಸಮಸ್ಯೆ ಅಂದ್ರೆ ಯಾರು ಯಾರು ಭೇಟಿ ಮಾಡಬಾರ್ದು ಅಂತ ನಿಗದಿ ಮಾಡೋಕ್ಕಾಗತ್ತೆ ಏನ್ರಿ?
ಸರ್, ಅವಧಿ ಪೂರ್ವ ಚುನಾವಣೆ ಬರುತ್ತೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಸರ್, ಅದ್ರ
ಈಗ
ಯಾರು ಕುಮಾರಸ್ವಾಮಿ ಏನು ಜ್ಯೋತಿಷ್ಯ ಹೇಳ್ತಾರೇನ್ರಿ?
ಬಗ್ಗೆ
ಸರಿ ಸ್ವಾಮಿ,
ಹಂಗಂತ ಹೇಳಿದ್ದಾರೆ ಸರ್.
ಯಾವ್ದಾರ ಒಂದು ಇದ್ರ ಹತ್ರ ನಮಗೂ ನಮ್ಮ ಜ್ಯೋತಿಷ್ಯನು
ಸಿದ್ದರಾಮಯ್ಯವರು ತಮ್ಮ ಪತ್ನಿನ
ಇರಿ ಇರಿ, ಒಂದು ನಿಮಿಷ ಇರಿ.
ಕೇಳ್ತೀವಿ ಹಂಗಾರೆ. ಜ್ಯೋತಿಷ್ಯ ಹೇಳೋದಾದ್ರೆ ಕೇಳ್ರಿ.
ಸಿದ್ದರಾಮಯ್ಯವರು ತಮ್ಮ ಪತ್ನಿನ ಬೀದಿ ನಿಲ್ತಾರೆ ಅಂತ ಹೇಳ್ತಾರೆ ಇವರು.
ಒಂದು ಅವ್ರಿಗೆ ಅವ್ರು ಯಾವತ್ತಾರ ಒಂದು ದಿವಸ ಪೂರ್ಣ ಪ್ರಮಾಣದ ಸರ್ಕಾರ ಮಾಡಿದ್ರ ಅನುಭವ ಇಲ್ವಲ್ಲ, ಅದಕ್ಕೆ ಅವ್ರಿಗೆ ಆ ಥರ ಅಂತಾರೆ. ಸೊ ಯಾವ ಸರ್ಕಾರ ಬಂದ್ರೂ ಯಾವತ್ತವರು ಅಧಿಕಾರ ಸಿಕ್ಕಿದ್ರು ಅವರು ಪೂರ್ಣ ಅವಧಿನ ಮುಗಿಸೋಕ್ಕೆ ಅವ್ರು ಯಾವತ್ತೂ ರೆಡಿ ಇಲ್ಲ. ಅದಕ್ಕೆ ಅವ್ರ ಜ್ಯೋತಿಷ್ಯ ಹೇಳೋದು ಗೊತ್ತಿಲ್ಲಪ್ಪ, ಅವ್ರನ್ನೇ ಕೇಳು.
ಹೇಳಿರೋ ಉದ್ದೇಶ ಏನಿರ್ಬೋದು ಸರ್ ಅವರು?
ಅಣ್ಣ, ಒಂದು ನಿಮಿಷ.
ಜ್ಯೋತಿಷ್ಯ ಹೇಳೋದಾದ್ರೆ ಹೇಳಿ, ನಾ ಒಂದಷ್ಟು ಜನ ನನ್ನ ಹತ್ರನೂ ಯಾರು ಬಂದರೆ ಹೇಳ್ತೀನಿ, ಈ ಥರ ಒಳ್ಳೆ ಜ್ಯೋತಿಷ್ಯ ಹೇಳೋರಿದ್ದಾರೆ ಹೋಗಿ ಅಂತ.
ಕುಮಾರಸ್ವಾಮಿ ಅವ್ರು ಹೇಳ್ತಾರೆ ಸಿದ್ದರಾಮಯ್ಯ.
ವಿಚಾರ ನಡ್ರಿ, ಬೇರೆ ವಿಚಾರ ಇದ್ರೆ ಹೇಳು. ಕುಮಾರಸ್ವಾಮಿ ವಿಚಾರ ಹೇಳಿ ಹೇಳಿ ಸಾಕಾಗತ್ತೆ.
ಹೇಳ್ತಾರೆ ಕುಮಾರಸ್ವಾಮಿ.
ಏಯ್ ಅದೇ ಆ ಪಟ್ಟ ಪಟ್ಟ ಸರ್ ಮಾಡ್ಕ ಅಂತ ಹೇಳ್ತಾರಲ್ಲ ಹಂಗೆ ಕೇಳ್ಕೊ, ಅವನ್ನೇ ಹೇಳ್ತಾರೆ.
ಏನ
ಬಿಡ್ತಾರೆ, ನಾಲ್ಕು ಭಾಗ ಮಾಡ್ತಾರೆ, ಇನ್ನ ಬೇರೆ ಬೇರೆ 40 ಭಾಗ ಮಾಡೋದಿಲ್ಲ ಸ್ವಾಮಿ.
ಸರ್, ಈಗ ಉಪಚುನಾವಣೆ ನಿಖಿಲ್ ಕುಮಾರಸ್ವಾಮಿ ಹೆಸರು ಮುಂಚೂಣಿ ಸ್ಥಾನದವರು ಸರ್, ಚನ್ನಪಟ್ಟಣ.
ಅದು ಅವ್ರ ಪಕ್ಷದ ಯಾರೋ ತೀರ್ಮಾನ ಮಾಡ್ಕೊಳ್ಳಿ. ಈಗ ಪಾಪ ಈಗ MP ಆಗಿ ಗಂಟ ಯೋಗೇಶ್ ಬೇಕಿತ್ತು ಅಂತಾರೆ. ಈಗ ಅವ್ರವ್ರ ಅವ್ರ ಸಟ್ಲ ಅವ್ರು ಮಾಡ್ಕೊಳ್ಳಿ ಬಿಡ್ರಿ.
ನಿಮ್ ಕ್ಯಾಂಡಿಡೇಟ್ ಯಾರು?
ನಿಮ್ ಕ್ಯಾಂಡಿಡೇಟ್ ಯಾರು ಸರ್?
ನಮ್ಮ ಕ್ಯಾಂಡಿಡೇಟ್ ನಾವು ಹಾಕ್ತೀವಿ ಬಿಟ್ರೆ ನಾವೇನು ಅವ್ರೇನು ಬೀದಿಗೆ ಬಂದ್ಬಿಡುವ?
ಯಾರು
ಯಾರಾಗ್ಬೋದು ಸರ್?
ಯಾರ ಅಲ್ಲಿ ನಿಮಗೆ ಕ್ಯಾಂಡಿಡೇಟ್ DKC ಆದರೋ, ತಮ್ಮ ಆದರೋ, ಇನ್ನೊಬ್ರು ಆದರೋ, ಆಶ್ಚರ್ಯ ವ್ಯಕ್ತಿ ಆದರೋ, ಯಾರೋ ಒಬ್ಬರನ್ನ ಕ್ಯಾಂಡಿಡೇಟ್ ಮಾಡ್ತೀವಿ.
DKಶಿ ಅವರು ಆಗ್ತಾರ?
ಕ್ಯಾಂಡಿಡೇಟ್ ಸೂಕ್ತ ಸಂದರ್ಭದಲ್ಲಿ ಕ್ಯಾಂಡಿಡೇಟ್ ಕೊಡ್ತೀವಿ.
ಅಂತಿಮ ಆಗಿಲ್ಲ ಇನ್ನು.
ಸೂಕ್ತ ಸಂದರ್ಭ ಇದರ್ರಿ ಕ್ಯಾಂಡಿಡೇಟ್ ತೀರ್ಮಾನ ಮಾಡಿದೀವಿ,
ಅಲ್ಲ, ಇಬ್ರು ಇದ್ದಾರೆ ಅಣ್ಣ ತಮ್ಮದಿರು.
ಸೂಕ್ತ ಸಂದರ್ಭದಲ್ಲಿ ಹೇಳ್ತೀವಿ.
ಅಥವಾ ಹೊಸಬರು ಬರ್ತಾರ ಸರ್?
ನಾನು ಹೇಳ್ತಾ ಇರೋದು ಕೇಳಪ್ಪ, ಕ್ಯಾಂಡಿಡೇಟ್ ತೀರ್ಮಾನ ಮಾಡಿದೀವಿ. ನಾನು ಹೇಳ್ಬೇಡ್ರಿ ಚೇರ್ಮನ್, ನಾನು ಮೀಟಿಂಗ್ ಮಾಡಿ DK Shivakumar ಅವರಿಗೆ ಸಿದ್ದರಾಮಯ್ಯನವ್ರಿಗೆ ಕೊಟ್ಟು ACC ಕಳಿಸಿ ಅನೌನ್ಸ್ ಮಾಡೋದು, ತೀರ್ಮಾನ ಮಾಡ್ತೀವಿ ಬಿಡ್ರಿ.
ಈಗ ಯಾವತ್ತು ಅನೌನ್ಸ್ಮೆಂಟ್ ಮಾಡ್ತೀರಾ ಸರ್?
ಅಲ್ಲ, ಹಿಂದಿನ ಲೋಕಸಭೆ ಚುನಾವಣೆ ಹೇಳಿದ್ರೆ ಯಾರೋ ಹೊಸಬ್ರನ್ನ ಹಾಕ್ತೀವಿ ಅಂತ ಕೊನೆ ಸ್ಟಾರ್ ತಂದು ಹಾಕಿದ್ರೆ ಪಾಪ ಸ್ಟಾರೇ ಚೇಂಜ್ ಆಗೋಯ್ತು ಅವ್ರದ್ದು.
ಕೇಳಪ್ಪ, ಆಯ್ತು. ಚುನಾವಣೆ ಸೋಲೋದು ಗೆಲ್ಲೋದು ಎಲ್ಲ ಸಹಜ.
ಹಾಂ.
ಚುನಾವಣೆ ಹಂಗಾರೆ ಕುಮಾರಸ್ವಾಮಿ ಅವ್ರು ಗೆದ್ಬಿಟ್ಟಿದ್ರು ಅವ್ರ ಮಗ ನಿಲ್ಸಿದಾಗ
ಸರ್ ಆಯ್ತು, ಅವರು 15 ದಿನದಲ್ಲಿ ಘೋಷಣೆ ಮಾಡ್ತಾರಂತೆ ಸರ್, ನೀವು ಘೋಷಣೆ
ಗೆದ್ಬಿಟ್ರೇನ್ರಿ? ಏನು ಮಾಡೋಕ್ಕಾಗಲ್ಲ. ಸೋಲು ಗೆಲುವು, ದೇವೇಗೌಡರು ರಾಷ್ಟ್ರ ಆಳ್ದವರು, ತುಮಕೂರಲ್ಲಿ ಸೋಲಿವೇನ್ರಿ? ಏನ್ ಮಾಡೋಕ್ಕಾಗತ್ರಿ? ಸೋಲು ಯಾರ ಕೈಲೂ ಇಲ್ಲ, ಗೆಲುವು ಯಾರ ಕೈಲೂ ಇಲ್ಲ. ಜನ ತೀರ್ಮಾನ ಮಾಡ್ಬೇಕು ದಣಿ. ಯಾರೋ ಒಬ್ರು ತೀರ್ಮಾನ ಮಾಡಿ ಗೆಲ್ಸಕ್ಕಾಗಲ್ಲ. ಚುನಾವಣೆ ನೀವು ಕ್ಯಾಂಡಿಡೇಟ್ ವಿಚಾರ ಹೇಳಿದ್ರೆ ಕ್ಯಾಂಡಿಡೇಟ್ ಸೂಕ್ತವಾಗ್ತದೆ.
ಈಗ ಯಾವತ್ತು ಅನೌನ್ಸ್ಮೆಂಟ್ ಯಾವಾಗ ಸರ್?
ನಾವು ಗೆಲ್ಬೇಕು, ಎಲ್ಲರೂ ಗೆಲ್ಬೇಕು ಅಂತಲೇ ಹೋಗೋದು.
ಘೋಷಣೆ ಯಾವಾಗ?
ಸರ್, ಘೋಷಣೆ ಯಾವಾಗ ಮಾಡ್ತೀರಾ ಸರ್ ನಿಮ್ಮ ಟೀಮ್?
ಇನ್ನು ಡೇಟ್ ಅನೌನ್ಸ್ ಮಾಡಲಿ ಬನ್ನಿ. ಇವತ್ತೇನು ಅರ್ಜೆಂಟ್ ಇದೆ? ಡೇಟ್ ಅನೌನ್ಸ್ ಮಾಡಲಿ.
ಈ ಜಿಲ್ಲೆಗೆ ಕುಮಾರಸ್ವಾಮಿ ಅವರು ಅಭಿವೃದ್ಧಿ ಮಾಡಲಿ.
ಕ್ಯಾಂಡಿಡೇಟ್ ನಮ್ದೇನು ಹುಡ್ಕಾಡಂಗಿಲ್ಲ, ಇದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.